Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ, ಇವತ್ತು ಆ, ಇವತ್ತಿನ ವ್ಲಾಗ್ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಎಸ್, ನನಗೆ ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಬೇಜಾರಾಗಿದೆ. ಏನಕ್ಕೆ ಬೇಜಾರಾಯಿತು? ಅದು ನನಗೆ ಯೂಟ್ಯೂಬಿಂದನೇ ತುಂಬ ಬೇಜಾರಾಗಿದೆ. ಆ, ಅದು ನನ್ನಿಂದ ಆಗಿದ್ದು, ಅದು ಯೂಟ್ಯೂಬ್ ಅವರಿಂದ ಆಗಿರೋದಲ್ಲ, ಅದು ನನ್ನಿಂದನೇ ಆಗಿರೋದು. ಸೊ ನನಗೆ ಬೇಜಾರಾಗಿದೆ. ಏನು ಬೇಜಾರು, ಏನಾಯಿತು ಅಂತ ನಾನು ಇವಾಗ ನಿಮ್ಗೆ ಹೇಳ್ತೀನಿ. ಹ್ಮ್. ಏನಿಲ್ಲ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬರ್ತಾ ಇದೆ. ಜಾನ್ ಬಂದರೆ ಒನ್ ಇಯರು. ಆಲ್ರೆಡಿ ಜಾನ್ವರಿ ಬಂದಿದೆ, ಈಗ ಆಲ್ರೆಡಿ ಏಪ್ರಿಲ್ ನಡೀತಾ ಇದೆ. ಸಾರಿ, ಮೇ, ಮಾರ್ಚ್, ಆ್ಯಕ್ಚುಲಿ ಇದು ಮಾರ್ಚ್ ನಡೀತಾ ಇದೆ. ಆ, ನಂದು ಚಾನೆಲ್ ನಿಜ ನಾನು ಸ್ಟಾರ್ಟ್ ಮಾಡಿದಾಗ, ಲಾಸ್ಟ್ ಇಯರ್ ಜಾನ್ವರಿ ನಾನು ಸ್ಟಾರ್ಟ್ ಮಾಡಿದಾಗ ಒಳ್ಳೆ ನನಗೆ ರೆಸ್ಪಾನ್ಸ್ ಸಿಕ್ತು ನಿಜ. ತುಂಬ ಜನ ಸಪೋರ್ಟ್ ಮಾಡಿದರು. ಬಿಫೋರ್ ನಾನು ಸ್ಟಾರ್ಟ್ ಮಾಡೋದಕ್ಕಿಂತ ತುಂಬ ಜನ ಹೇಳ್ತಾಯಿದ್ರು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡು, ನಿಂಗೆ ಸಲ ನನ್ನ ಆ್ಯಕ್ಚುಲಿ because ನಂದು ಮಗಳದು ಬಿಫೋರ್ ಒಂದು ಚಾನಲ್ ಇತ್ತು, ಅದರಿಂದ ನಂಗೆ ಸ್ವಲ್ಪ ಧೈರ್ಯ ಬಂದಿತ್ತು. ಹೇಗೆ ಆಡಿಯನ್ಸ್ನ ಅಟ್ರ್ಯಾಕ್ಟ್ ಮಾಡೋದಾಗಿರ್ಬೋದು, ಯಾವ ಥರ ವೀಡಿಯೋಸ್ ಮಾಡಬೇಕು, ಅದೆಲ್ಲ ಸ್ವಲ್ಪ ನನಗೆ ಗೊತ್ತಿತ್ತು. ಆದ್ದರಿಂದ ಸ್ವಲ್ಪ ಧೈರ್ಯ ಮಾಡಿ ಎಲ್ಲರೂ ಹೇಗೆ ಯೂಟ್ಯೂಬ್ ಚಾನಲ್ ಚಾನಲ್ ಓಪನ್ ಮಾಡು, ನಿಂದೇ ಒಂದು ಸಪ್ರೇಟ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಅಂತ ಹೇಳ್ತಾಯಿದ್ರು. ಹಾಗೆ ಆ, ಎಲ್ಲರ ಇಷ್ಟ ಅಂತ ನಾನು ಚಾನಲ್ ಓಪನ್ ಮಾಡಿದೆ. ಆ್ಯಂಡ್ ನಿಜ ಏನಂದರೆ ಗುಡ್ ರೆಸ್ಪಾನ್ಸ್ ಸಿಕ್ತು. ಎಷ್ಟು ಬೇಗ ಅಂದರೆ ಅಷ್ಟು ಬೇಗನೆ ನನಗೆ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ರು. ಸಬ್ಸ್ ಒಬ್ಬರಾದ್ಮೇಲೆ ಒಬ್ಬರು ಸಬ್ಸ್ಕ್ರೈಬರ್ ಆಗ್ತಾಯಿದ್ರು. ಬ ಫಸ್ಟ್ ಸ್ಟಾರ್ಟಿಂಗಲ್ಲಿ ನನ್ನ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್, ರಿಲೇಟಿವ್ಸ್ ಇಷ್ಟು ಜನ ಮಾತ್ರ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ರು ಆ್ಯಂಡ್ ವೀಡಿಯೋಸ್ ನೋಡ್ತಾಯಿದ್ರು. ಅದು ಹೋಗ್ತಾ ಹೋಗ್ತಾ ನೆಕ್ಸ್ಟು ನನ್ನ ವೀಡಿಯೋಸ್ ಎಲ್ಲ ತುಂಬ ಜನಕ್ಕೆ ರೀಚ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ತುಂಬ ನಂದು ಟೆನ್ ಕೆ, ಟ್ವೆಂಟಿ ಕೆ ಆ ಥರ ಎಲ್ಲ two three videos, four five videos ಎಲ್ಲ ಓಡಿದೆ. ತುಂಬಾ ನನಗೆ ರೆಸ್ಪಾನ್ಸ್ ಸಿಕ್ತು. ಆ್ಯಂಡ್ ಹಾಗೆ ಅದಾಗ್ತಿದ್ದಂಗೆ ನನಗೆ ವ್ಯೂಸ್ ಜಾಸ್ತಿ ಬರ್ತಾಯಿತ್ತು ಆ್ಯಂಡ್ ನನಗೆ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಕಡಿಮೆ ಆಯಿತು. ನಾವೇನು ಅಂದ್ಕೊಂಡಿದ್ವಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದಾಗ ವ್ಯೂಸ್ ತೊಗೊಳೋದು ಕಷ್ಟ ನಮಗೆ, ಈಗ ಇಷ್ಟು ಟೈಮ್ ಅಂತ ಇರುತ್ತೆ, ಡ್ಯೂರೇಷನ್ ಅಂತ ಕೊಟ್ಟಿರ್ತಾರೆ, ಆ ಡ್ಯೂರೇಷನಲ್ಲಿ ಇಷ್ಟು ಟೈಮ್ ಅಂತ ನಾವು ಫಿನಿಷ್ ಮಾಡಬೇಕಾಗಿರುತ್ತೆ. Within one year or within six year six months ಅಂತ ಇರುತ್ತೆ. ಆ ಥರ ಅದ್ರಲ್ಲಿ ಫಿನಿಷ್ ಮಾಡ್ಬೇಕು ನಾವು. ಬಟ್ ನಾವೇನು ಅಂದ್ಕೊಂಡ್ವಿ, ಓ ಸಬ್ಸ್ಕ್ರೈಬರ್ಸ್ ಬೇಗ ಆಗೋಗ್ಬಿಡ್ತಾರೆ, ನಮಗೆ ಈ ಥರ ವ್ಯೂಸ್ ಬರೋದು, ನಮಗೆ ಟೈಮ್ ಡ್ಯೂರೇಷನ್ ಅಷ್ಟಕ್ಕೆ ನಾವು ತೊಗೊಂಡೋಗೋದು ತುಂಬ ಕಷ್ಟ ಆಗ್ಬೋದು ಅಂತ ನಾವು, ನಾನು ನನ್ನ ಸಿಸ್ಟರ್ ಎಲ್ಲ ಮಾತಾಡ್ಕೊತಾ ಇದ್ವಿ. ಬಟ್ ಏನಾಯಿತು ಅಂದರೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗ್ತಾ ಹೋದರು, ವ್ಯೂಸ್ ಜಾಸ್ತಿ ಆಗ್ತಾ ಬಂತು, ವ್ಯೂಸು ಜಾಸ್ತಿ ಆಯಿತು. ಆ್ಯಂಡ್ ಟೈಮ್ ಏನೋ ಒಂದು ಡ್ಯೂರೇಷನ್ ಅಂತ ಕೊಡ್ತಾರಲ್ಲ, ಅದನ್ನು ಬೇಗನೆ ಫಾಸ್ಟಾಗೆ ನಾವು ಡ್ಯೂರೇಷನ್ ಕಂಪ್ಲೀಟ್ ಮಾಡಿದ್ವಿ. ಕಂಪ್ಲೀಟ್ ಮಾಡೋಕ್ಕೆ ಜಸ್ಟ್ ಇನ್ನು ಸ್ವಲ್ಪ ಒಂದು ಹಂಡ್ರೆಡ್, ನಾನು ಅದನ್ನು ಎಷ್ಟು ನಮ್ಮ ಡ್ಯೂರೇಷನ್ ಅದನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ. ಸೊ ಒಂದು ಮೆಷರ್ಮೆಂಟಲ್ಲಿ ಹೇಳ್ತೀನಿ, ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ಇರುತ್ತೆ. ನಾನು almost seventy five percent reach ಆಗಿದ್ದೆ.
ಬಟ್ ಏನಾಯ್ತಂದರೆ ಸ್ವಲ್ಪ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆ್ಯಂಡ್ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರುತ್ತೆ. ಆ್ಯಂಡ್ ನಾನು ಸ್ವಲ್ಪ ಬ್ಯುಸಿ ಆದೆ. ನಾನು ಪರ್ಸ್ನಲಿ ನಾನು ಯಾವುದಕ್ಕೂ ಕೇರ್ ಮಾಡ್ತಾ ಇರಲಿಲ್ಲ. I am a foodie. ನಾನು ಸ್ವಲ್ಪ ಫುಡ್ ಜಾಸ್ತಿ ತಿಂತಾಯಿದ್ದೆ, ಔಟ್ಸೈಡ್ ಓಡಾಡ್ತಿದ್ದೆ, ಟ್ರಾವೆಲ್ ಮಾಡ್ತಾಯಿದ್ದೆ. ಆ್ಯಂಡ್ ನನ್ನ ಮಗಳು ಡ್ಯಾನ್ಸ್ ಕ್ಲಾಸು ಅದಕ್ಕೆ ಇದಕ್ಕೆ ನಾನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನಾನು ಫಿಟ್ನೆಸ್ ಕ್ಲಾಸಿಗೆ ಜಾಯ್ನ್ ಆದೆ. ಸ್ವಲ್ಪ ಅಲ್ಲಿ ನಾನು ಜಾಸ್ತಿ ಬ್ಯುಸಿ ಆಗಿಬಿಟ್ಟೆ. ಆ್ಯಂಡ್ ಅಲ್ಲಿಂದ ಬಂದ ತಕ್ಷಣ ನಂಗೆ ಸ್ವಲ್ಪ ಟಯರ್ಡ್ ಆಗ್ತಾಯಿತ್ತು. ಆ್ಯಂಡ್ ಇಮಾನಿಗೆ, ನನ್ನ ಮಕ್ಳಿಗೆ, ನನ್ನ ಸದ್ವಿಕ್ಕೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಅವ್ರಿಗೆ ಓದಿಸೋದಾಗಿರ್ಬೋದು, ನನಗೆ ಗ್ರ್ಯಾಜುವಲಿ ನಾನು ಆ ಕಡೆ ತಿರುಗ್ಬಿಟ್ಟೆ. ನಾನು ಈ ಥರ YouTube ಚಾನಲ್ ಸ್ವಲ್ಪ ನಾನು ಮಾಡೋದನ್ನ ಕಡಿಮೆ ಮಾಡಿಬಿಟ್ಟೆ, ವೀಡಿಯೋಸ್ ಮಾಡೋದೆಲ್ಲ ಕಡಿಮೆ ಮಾಡಿದೆ. ಅದೇನಾಯಿತು ನನಗೆ, ನಾನು ಫಸ್ಟೇ ನಾನು YouTube ಚಾನಲ್ ಓದಬೇಕು ಮಾಡಿ ಸ್ಟಾರ್ಟ್ ಮಾಡಬೇಕಾದ್ರೇ ನಮ್ಗೆ ಅಲ್ಲೆಲ್ಲ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ ಆ್ಯಂಡ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಈ ಥರ ನೀವು ಇಷ್ಟು ಟೈಮಲ್ಲಿ ಇಷ್ಟು ಮಾಡಬೇಕು ಆ್ಯಂಡ್ ಇಷ್ಟು ರೀಚ್ ಆಗಬೇಕು, ಇಷ್ಟು ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತೆಲ್ಲ ಇರುತ್ತೆ. ಬಟ್ ಅದಾಗಿಲ್ಲ ಅಂದರೆ ನೆಕ್ಸ್ಟು ರೀಚ್ ಆಗಿಲ್ಲ ಅಂದರೆ ನೆಕ್ಸ್ಟ್ ನಾವು ವಿತಿನ್ ಒನ್ ಇಯರಲ್ಲಿ ರೀಚ್ ಆಗಬೇಕಾಗುತ್ತೆ. ಅದರೊಳಗಡೆ ನಾವು ರೀಚ್ ಆಗಿಲ್ಲ ಅಂದರೆ ನಮ್ಮದು ಏನು ಡ್ಯೂರೇಷನ್ ಇರುತ್ತೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ನಾನು ಮಾಡಿದ್ದು ದೊಡ್ಡ ತಪ್ಪಂದರೆ ಅದೇ ದೊಡ್ಡ ದೊಡ್ಡ ಮಿಸ್ಟೇಕ್ ನಾನು ಮಾಡಿದ್ದು. ಎಸ್, ನಾನು ತುಂಬಾ ದೊಡ್ಡ ಮಿಸ್ಟೇಕ್ ಮಾಡಿದೆ. ಏನಂದರೆ ನಾನು ಸಂಪೂರ್ಣವಾಗಿ ನಾನು ಎಷ್ಟು daily or one day one day alternatives ನಾನು ವೀಡಿಯೋಸ್ ಹಾಕ್ತಾಯಿದ್ದಿದ್ದು. ಬಟ್ ಅದು ಸ್ವಲ್ಪ ಕಡಿಮೆ ಆಯಿತು. ಆ್ಯಂಡ್ ಬಿಂದು ಸ್ವಲ್ಪ ಬರೋದಿಲ್ಲ ಕಡಿಮೆ ಆಯಿತು. ನಾನು ಒಬ್ಬಳೇ ವೀಡಿಯೋ ಮಾಡಬೇಕಲ್ಲ, ನನ್ನ ಮೇನ್ ಬ್ಯಾಕ್ ಬೋನ್ ಅಂದರೆ ಅವಳೇ, ಅವಳೇ ವೀಡಿಯೋಸ್ ಮಾಡ್ತಾಯಿದ್ದಿದ್ದು. ಈ ಥರ ಈ ಥರ ವೀಡಿಯೋಸ್ ಮಾಡೋಣ ಅಂತ ಐಡಿಯಾ ಕೊಡ್ತಿದ್ದಿದ್ದು ಅವಳೇ. ಆ್ಯಂಡ್ ಈವನ್ ನನ್ನ ಬ್ಯಾಕ್ ಕ್ಯಾಮ್ರಾ ಹ್ಯಾಂಡಲ್ ಮಾಡೋದು ಅವಳೇ, ಎಡಿಟಿಂಗ್ ಮಾಡೋದು ಅವಳೇ, ಎವ್ರಿಥಿಂಗ್ ಅವಳೇ ಆಗಿದ್ಲು. ಆ್ಯಂಡ್ ಸ್ವಲ್ಪ ಅವಳು ಊರಿಗೆ ಹೋದ್ಲು, ನಾನು ಆಲ್ರೆಡಿ ಆಮೇಲೆ ಲೇಸಿಕಲ್ ಸ್ವಲ್ಪ ಕಡಿಮೆ ಆಯಿತು ನಾನು ವೀಡಿಯೋ ಮಾಡೋದು. ಗ್ರ್ಯಾಜುವಲಿ ನನ್ನ ಹೇಳಿದ್ನಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದಿದ್ದು ಹಂಡ್ರೆಡ್ಗೆ, ಇನ್ನೇನು ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ರೀಚ್ ಆಗಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲ ಕಡಿಮೆ ಆಗಿ ಬಂತು. ನನ್ನ ವ್ಯೂಸ್ ಎಲ್ಲ ಆ್ಯಕ್ಚುಲಿ ಡ್ಯೂರೇಷನ್ ಎಲ್ಲ ಫುಲ್ ಕಡಿಮೆ ಆಗಿ ಬಂದಿದೆ. ಈಗ ಐಯಲ್ಲಿ ಇದ್ದಿದ್ದು ನಾನು ನೋಡಿ ಪೀಕಲ್ಲಿದ್ದೆ, ಪೀಕ್ ಅಂದರೆ ಫುಲ್ ಪೀಕಲ್ಲಿರಲಿಲ್ಲ, ಒಂದು ಮೀಡಿಯಮಲ್ಲಿದ್ದೆ. ಅದೀಗ ಜಸ್ಟ್ ಇಲ್ಲಿಗೆ ಬಂದುಬಿಟ್ಟಿದೆ. ಇಲ್ಲಿಗೆ ಬರೋದ್ರೊಳಗಡೆ ನಾನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಬೇಕು. ಸೊ ನಾನು ಅದಕ್ಕೆ ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಒಂದು ನಾನೇನಂತ ಮೆಸೇಜ್ ಇಲ್ಲದೆ ಇರ್ಬೋದು, ಬಟ್ ನನ್ನ ಡೈಲಿ ಲೈಫ್ ಆ್ಯಂಡ್ ನನ್ನ ಟ್ರಾವ್ಲಿಂಗ್ ಈಗ ಏನಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ನಾ ವೀಡಿಯೋಸ್ ಎಲ್ಲ ನಾವೇ ನೋಡ್ಬೋದು. ಇವಾಗ ನಮ್ಮ ಹತ್ರ ಆಲ್ಮೋಸ್ಟ್ ಯೂಸ್ ಮೊಬೈಲ್ ಕಳೆದೋಗ್ಬೋದು, ಒಂದು ಮೆಮೊರಿ ಕಾರ್ಡ್ ಎರೇಸ್ ಆಗ್ಬೋದು, ಎವ್ರಿಥಿಂಗ್ ಏನಾದರೂ ಆಗ್ಬೋದು. ಬಟ್ ಇದೊಂದು ಮೆಮೊರಿ ಇರುತ್ತಲ್ಲ ಅಂತ ನಾನು YouTube ಚಾನಲ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಬಟ್ ಇಷ್ಟೆಲ್ಲ ಚೆನ್ನಾಗಿ ಓಡುತ್ತೆ ಆ್ಯಂಡ್ ಇಷ್ಟೊಂದು ರೆಸ್ಪಾನ್ಸ್ ಸಿಗುತ್ತೆ ನನಗೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ತುಂಬಾ ರೆಸ್ಪಾನ್ಸ್ ಸಿಕ್ತು. ಬಟ್ ನಾನೇ ನನ್ನ ಕೈಯಾರ ನಾನೇ ಹಾಳು ಮಾಡಿಕೊಂಡೆ. ಫುಲ್ ಈಗ ಬಂದಿದೆ, ಇಲ್ಲಿಗೆ ಬಂದಿದೆ, ಇಲ್ಲಿದ್ದಿದ್ದು ಇವಾಗ ಇಲ್ಲಿಗೆ ಬಂದಿದೆ. ನಾನು ಇದೇ ಥರ ವೀಡಿಯೋಸ್ ಮಾಡಿದೆ, ಇದೇ ಥರ ನೆಗ್ಲೆಕ್ಟ್ ಮಾಡ್ತಾಯಿದ್ರೆ ಫುಲ್ ಡೌನಿಗೆ ಬರುತ್ತೆ. ಸೊ ನನಗೇನು ಯೂಸ್ ಇರೋಲ್ಲ. ನಾನು YouTube ಚಾನಲ್ ಓಪನ್ ಮಾಡಿದ್ದು ನನಗೇನು ಯೂಸ್ ಇಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಮತ್ತೆ ನನ್ನ ನಾನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಈಗ ಬಿಂದು ಸ್ವಲ್ಪ ಬೈದು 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 ಆ್ಯಂಡ್ ಇವಾಗ ಇನ್ನೊಂದು ಏನಂದರೆ ಮಕ್ಳಿಗೆ ರಜಾ ಇದೆ, ಟೂ ಮಂತ್ಸ್ ಫುಲ್ ರಜಾ ಇದೆ. ನೋಡೋಣ, ಇಮಾನಿ ಸದ್ವಿಕ್ನ ಹಾಕೊಂಡು ಒಂದಷ್ಟು ವೀಡಿಯೋಸ್ ಮಾಡೋಣ ಅಂತ ನಾನು ಮತ್ತೆ YouTube ಚಾನಲ್ಗೆ ಬಂದಿದ್ದೀನಿ. ಇನ್ಮೇಲೆ ನಿಮಗೆ ರೆಗ್ಯುಲರಾಗಿ YouTube ಚಾನಲಲ್ಲಿ ನಾನು ವೀಡಿಯೋಸ್ ಸಿಗ್ತಾ ಇರುತ್ತೆ. ತುಂಬ ಗ್ಯಾಪ್ ಆಯಿತು, ನಾನು ಆಲ್ಮೋಸ್ಟ್ ತ್ರೀ ಮಂತ್ಸಲ್ಲೇ ನಾನು ಗ್ಯಾಪ್ ಆಗಿದೆ. ಎಲ್ಲೋ ಒಂದು ವೀಡಿಯೋಸ್ ಆಗ್ತಾಯಿದ್ದೆ, ಯಾವುದಾದ್ರೂ ಒಂದು ಕಡೆ ಔಟ್ಸೈಡ್ ಹೋದಾಗ ವೀಡಿಯೋ ಆಗ್ತಾಯಿದ್ದೆ. ನೀವೇ ನೀವು ರೆಗ್ಯುಲರಾಗಿ ನನ್ನ ಬ್ಲಾಗ್ ನೋಡ್ಕೊಂಡು ಬಂದಿರೋರಿಗೆ ಗೊತ್ತಿರುತ್ತೆ ಯಾವ ಥರ ಆಗಿದೆ. ಫುಲ್ಲು ವೀಡಿಯೋಸ್ ಬರ್ತಾಯಿಲ್ಲ, ಯಾಕೆ ವೀಡಿಯೋಸ್ ಬರ್ತಾಯಿಲ್ಲ ಅಂತ ತುಂಬ ಜನ ಕೇಳಿದ್ರು. ಇದೇ ರೀಸನ್, ಸ್ವಲ್ಪ ನಾನು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿದೆ, ಅದರಿಂದ ಈ ಥರ ಆಯಿತು. ಬಟ್ ಇನ್ಮೇಲೆ ಈ ಥರ ಮಿಸ್ಟೇಕ್ ಮಾಡಲ್ಲ. ಆ್ಯಂಡ್ ನೀವು ಅಷ್ಟೇ, ಯಾರು ಈ ಥರ ಮಿಸ್ಟೇಕ್ ಮಾಡೋಕ್ಕೆ ಹೋಗ್ಬೇಡಿ. ಇವಾಗ ಒಂದು YouTube ಚಾನಲ್ ಓಪನ್ ಮಾಡ್ತೀರಾ, ವೀಡಿಯೋಸ್ ಹಾಕ್ತಾ ಇರ್ತೀರಾ, ವೀಡಿಯೋಸ್ ಡೈಲಿ ಮಾಡಿ, ಡೈಲಿ ಡೈಲಿ ವ್ಲಾಗ್ಸ್ ಮಾಡಿ. ನಾನು ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. And daily daily videos upload ಮಾಡಿ. ನಿಜ ನಿಮ್ಮದು ಸಬ್ಸ್ಕ್ರೈಬರ್ಸ್ ಸೆಕೆಂಡ್ರಿ, ಅದು ಆಗ್ತಾರೆ. ನೀವು ಫಸ್ಟು ನಿಮ್ಮ ಡ್ಯೂರೇಷನ್ ತೊಗೊಳ್ಳಿ, ನಿಮ್ಮದು ಇಷ್ಟು ಇಷ್ಟು ಡ್ಯೂರೇಷನ್ ಅಂತ ಇರುತ್ತಲ್ಲ, ವ್ಯೂಸ್ ತೊಗೊಳ್ಳಿ. ವ್ಯೂಸ್ ಜಾಸ್ತಿ ಬಂದಷ್ಟು ನಮಗೆ ಒಳ್ಳೆಯದು. ಯಾರೂ ಮಧ್ಯದಲ್ಲೇ ಗ್ಯಾಪ್ ತೊಗೋಬೇಡಿ. ಗ್ಯಾಪ್ ತೊಗೊಂಡ್ರೆ ಇನ್ನು ಮತ್ತೆ ನಾವು ಆಲ್ಮೋಸ್ಟ್ ಹಾಫ್ ಹೋಗ್ಬಿಡ್ತೀವಿ. ಮಧ್ಯದಲ್ಲಿ ಗ್ಯಾಪ್ ತೊಗೊಂಡ್ರೆ ನಾವು ಮತ್ತೆ ಮೇಲಕ್ಕೆ ಬರೋದು ಅಷ್ಟೇ ಕಷ್ಟ ಇರುತ್ತೆ. ಈಗ ನಾನು ಅನುಭವಿಸ್ತಾ ಇದ್ದೀನಿ ಆ ಕಷ್ಟ, ಯಾಕೆ ಈ ಥರ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಪನಿಷ್ಮೆಂಟ್ ಅನಿಸುತ್ತೆ ಬಿಡಿ ಇದು. ನೆಕ್ಸ್ಟು ನಾನು ಆ ತಪ್ಪು ಮತ್ತೆ ಮಾಡಲ್ಲ, ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ, ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ನಾನು ಮೊದಲು ಹೇಗೆ ನೀವು ವೀಡಿಯೋಸ್ಗೆ ಸಪೋರ್ಟ್ ಮಾಡಿದ್ರು ಅದೇ ಥರ ಸಪೋರ್ಟ್ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ನಿಮ್ಗೆ ಇನ್ನೂ ಇನ್ನೂ ವೆರೈಟೀಸ್ ಆಫ್ ವೀಡಿಯೋಸ್ ಇರುತ್ತೆ. ಆ್ಯಂಡ್ ಈ ಸಲ ಔಟ್ ಟ್ರಾವೆಲ್ಸ್ ಇರುತ್ತೆ, ಆ್ಯಂಡ್ ಒಳ್ಳೆ ಒಳ್ಳೆ ಪ್ಲೇಸಸ್ ಇರುತ್ತೆ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಆದರೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಗೊತ್ತು ಆಲ್ಮೋಸ್ಟ್ ಫ್ಯಾಷನ್, ಬ್ಯೂಟಿ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಿಮಗೆ ಇನ್ನು ನನ್ನ Kaviraj Achar Vlogs ಚಾನಲಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಸ್ ಬರುತ್ತೆ. ಪ್ಲೀಸ್ ಎಲ್ಲ ನೋಡಿ, ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ನೋಡ್ತೀರಾ, ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ಚಾನೆಲ್ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಇದೇ ರೀತಿ. ಬಟ್ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು, ನಾನು ಮಾಡಿರೋ ಮಿಸ್ಟೇಕ್ ಯಾರೂ ಮಾಡೋಕ್ಕೆ ಹೋಗಬೇಡಿ. ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಿ. ಮುಂದೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ಕೊಂಡು ಹೋಗ್ತೀನಿ. ಆ್ಯಂಡ್ ಇದಿಷ್ಟು ಹೇಳಬೇಕು ಅಂತ ಅನಿಸ್ತು. ನಾನು ನೆಕ್ಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ನನ್ನ ತಪ್ಪನ್ನ ನಾನು ಹೇಳ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ನನ್ನ ತುಂಬಾ ರಿಕ್ವೆಸ್ಟ್ ಮಾಡ್ಕೋತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋಸ್ ನೋಡಿ. Thank you, bye.